ನಮ್ಮಲ್ಲಿ ಚಿಂಚೋಳಿ ಕಾರ್ಖಾನೆ, ಸಿದ್ದಶ್ರೀ ಕಾರ್ಖಾನೆ ಏನದು ಚಿಂಚೋಳಿ ಅದ, ಫಾಸ್ಟ್ ಸರಿ ಅರ್ಧಕ್ಕೆ ಬಂದ್ ಮಾಡಿದ್ರು. ಹಿಂಗಾಗಿ ಸಿಕ್ಕಾಪಟ್ಟೆ ರೈತರ ಸಮಸ್ಯೆಗೆ ಎಲ್ಲಿ ಬ್ರೋಕರ್ 2000, 1900, 1800 ಮತ್ತು 1500 ಮಾಡ್ಕೇಸಿ ಒಟ್ಟು ಸಿಕ್ಕಾಪಟ್ಟೆ ಲಾಸ್ ಆಯಿತು. ಒಂದು ಎಂಟು ಜನ ರೈತರಂದು ಕಬ್ಬು ಸುಟ್ಟೆವು. ಬಟ್ ಆ ಸರಿ ಹಂಗೆಲ್ಲ ಆಗ್ಯದ. ಈ ಸರಿ ಅನ್ನ ಚಾಲು ಆಗ್ತಾರೆ ಅಂತಂದ್ರೆ ಮೊನ್ನೆ ಮುಖ್ಯಮಂತ್ರಿ ಬಂದಾಗ ಸುಮಾರು 10,000 ಜನ ಇಲ್ಲಿ ಬರ್ಬೇಕಂತ ಹೊಂಟಿದ್ದೀವಿ. ಎಲ್ಲ ಪೊಲೀಸರು ತಡೆ ಹಿಡಿದ ಕೇಸಿ ಇಲ್ಲಿ 2-3 ಸಾವಿರ ಜನ ಅಷ್ಟಕ್ಕೆ ಬಿಟ್ಟರು. ಅಟ್ಟಾದರೂ ಕೂಡ ನಾವು ಪೊಲೀಸರಿಗೆ ಕೇಳಾರ್ದಂಗೆ ದೊಡ್ಡ ಸ್ಟ್ರೈಕ್ ಮಾಡತ್ಮಕ ನಡ್ರಿ ಮುಖ್ಯಮಂತ್ರಿ ಭೇಟಿ ಮಾಡಿ ಅಂತಂದ್ರು. ಮುಖ್ಯಮಂತ್ರಿ ಭೇಟಿ ಆದೆವು. ಭೇಟಿ ಆದಾಗ ಒಂದು ವಾರದಾಗ ನಾ ಏನ ಮಾಡಿ ವ್ಯವಸ್ಥೆ ಮಾಡ್ಕೇಸಿ ಕಾರ್ಖಾನೆ ಚಾಲು ಮಾಡ್ತೀನಿ ಅಂತ ಹೇಳಿದ್ರು. ಈ ಒಂದು ವಾರ ಮುಗಿಲಿಕ್ಕೆ ಬಂತು. ಈಗ ಅಚಾನಕ್ ನಮ್ಮ ಚಿಂಚೋಳಿ ಫ್ಯಾಕ್ಟ್ರಿ ಚಾಲು ಆಗಿಲ್ಲಪ್ಪ ಅಂದ್ರೆ ಮುಂದೆ ನಮ್ಗೆ ಭಾಳ ದೊಡ್ಡ ಸಮಸ್ಯೆ ಅದ. ಈ ಒಂದು ಎಂಟತ್ನಾಗ ಏನು ಚಾಲು ಮಾಡ್ಬೇಕು, ಚಾಲು ಮಾಡ್ಬೇಕು. ಅದು ಮುಖ್ಯಮಂತ್ರಿ ಇಲ್ಲಪ್ಪ, ಅದು ಹೈಕೋರ್ಟ್ಗೆ ಹೋದ, ಸುಪ್ರೀಂ ಕೋರ್ಟ್ಗೆ ಹೋದ ಅಂತ ಹೇಳಿದ್ರು. ಆ ರೈತರಿಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ತೊಗೊಂಡು ನಾವೇನು ಮೇಡಮ್ ಸರ್, ನಮ್ಗೆ ಏನೂ ಗೊತ್ತಿಲ್ಲ, ಫ್ಯಾಕ್ಟ್ರಿ ಚಾಲು ಮಾಡಿ ಅಂತ ಹೇಳಿದ್ವಿ. 8 ದಿನ ಅಂತ ಹೇಳಿದ್ರು, ಇನ್ನೇನು 8 ದಿನದಾಗ ಏನೂ ಇಲ್ಲ, ಅದು ಆಗಿಲ್ಲ. ಈಗ ಅಚಾನಕ್ ನಾವು ಚಿಂಚೋಳಿ ಫ್ಯಾಕ್ಟ್ರಿ ಚಾಲು ಆಗಿಲ್ಲಪ್ಪ ಅಂದ್ರೆ ಸುಮಾರು ಜನ ನಮ್ಮಲ್ಲಿ 30,000 ಎಕರೆ ಕಬ್ಬದ ಸರ್, ನಮ್ಮ ಏರಿಯಾ 10,000 ಜನರು ಕಬ್ಬದ, ಸುಮಾರು 4-5 ಸಾವಿರ ಲೇಬರ್ ಅದ ರೀ ನಮ್ಮಲ್ಲಿ. ಈ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡೋರು, ಟ್ರ್ಯಾಕ್ಟರ್ ಲೇಬರ್, ಡ್ರೈವರ್, ಕಿನ್ನರ್ಗಳು, ಇಟ್ಟೆಲ್ಲ ಕಲ್ತು 5,000 ಒಂದು 15,000 ರೈತ ಕುಟುಂಬಗಳು ಸರ್ ಬೀದಿಗೆ ಬರ್ತಾವ್ರಿ. ಅದಕ್ಕೆ ನಾವು ಮುಖ್ಯಮಂತ್ರಿಗೆ ATM ಮನವಿ ಮಾಡಿದ್ರು. ಈ ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಮತ್ತು ನಮ್ಮಲ್ಲಿ ನಮ್ಮ ಉಸ್ತುವಾರಿ, ಬೀದರ್ ಉಸ್ತುವಾರಿ, ಇದೆಲ್ಲ ಮಾಡಿದ್ದು ಬೀದರ್ ಉಸ್ತುವಾರಿಲಿಂತ ಸರ್ ಕಿರಿಕಿರಿ ಆಗಿದ್ದು. ಈ ವಾಯು ಮಾಲಿನ್ಯ, ವಾಯು ಮಾಲಿನ್ಯ ಅಂತ ಹೇಳ್ತಾರೆ ಸರ್. ನಮ್ಮಲ್ಲಿ ಅಲ್ಲಿ ಶುಗರ್ ಇವು ಅವರಿ, ಸಿಮೆಂಟ್ ಫ್ಯಾಕ್ಟ್ರಿ ಅವ, ಅಲ್ಲಿ ನೋಡಿ ಊರಾಗೆಲ್ಲ ಹೊಲ್ಸದ, ಊರಾಗೆಲ್ಲ ದುನಿಯಾ ಡಸ್ಟ್ ಅದ. ನಮ್ಮಲ್ಲಿ ಏನ ಅಪ್ಪತಪ್ಪ ಆಗಿರ್ಬೇಕು, ಸರಿ ಮಾಡ್ಕೋತಾರ ಅವರು. ಈ ಆಲ್ರೆಡಿ ಸರಿ ಮಾಡ್ಕೊಂಡ್ರೆ, ನಾವು ಮೊನ್ನೆ ಹೋಗಿ ಬಂದೀವಿ, ಸರಿ ಮಾಡ್ಕೊಂಡ್ರೆ. ಈಗ ಅಚಾನಕ್ ಇದು ಫ್ಯಾಕ್ಟ್ರಿ ಚಾಲು ಇಲ್ಲ ಅಂದ್ರೆ ಸುಮಾರು 10,000 ಜನ ರೈತರು, ಒಂದು 5,000 ಜನ ಕಾರ್ಮಿಕರು ಬೀದಿಗೆ ಬರ್ತಾರೆ ಸರ್. ಆತ್ಮಹತ್ಯೆ ಆಗೋ ಲಕ್ಷಣಗಳು ಎಲ್ಲನೂ ಕಾಣತ್ತವ. ಅದಕ್ಕೆ ಈ ಸರಿ ಭಾಳ ದೊಡ್ಡ ಸಮಸ್ಯೆ ಅದ. ಇದು ಚಾಲೂ ಅಲ್ಲಪ್ಪ ಅಂದ್ರೆ ಈ ಶೀಘ್ರದಲ್ಲೇ ಒಂದು 8 ದಿವಸ ಬಿಟ್ಟು ನಾವು DC officer ಹೋಸ್ಮಂದಿಗೆ ಸತ್ಯಾಗ್ರಹ ಮಾಡ್ಬೇಕಾಗ್ತದೆ ಸರ್. ಅದಕ್ಕೆ ದಯವಿಟ್ಟು ಈಗ ನಿಮ್ಮ ಪರವಾಗಿ ನಾವು ಸುಪ್ರೀಂ ಕೋರ್ಟನ್ನು ಕೈ ಮುಗಿದು ಕೇಳ್ತೀವಿ. ಏನಪ್ಪ ಅಂದ್ರೆ ಅದು ಏನೂ ನಮಗೆ ಗೊತ್ತಿಲ್ಲ, ನಮ್ಮ ರೈತರು ಮತ್ತು ಕಾರ್ಮಿಕರು ಪ್ರಾಣ ಉಳಿಸ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ನಿಮ್ಮ ಪರವಾಗಿ ಧನ್ಯವಾದ. ಏನಾದ್ರು ಓಕೆ ಅಂತ ಕೊಟ್ಟರು ಸರ್ ರಿಪೋರ್ಟ್. ಇವ್ರು ರಾಜ್ಯ ಸರ್ಕಾರದವ್ರು ಕೊಡಲ್ಲ ಸರ್, ಇದ್ರೊಳಗೆಲ್ಲ ರಾಜಕೀಯ ಅದ ರೀ, ರಾಜಕೀಯದ ಸರ್.
ಯಾವ ಥರ?
ಯಾಕೆ ರಾಜಕೀಯದಪ್ಪ ಅಂದ್ರೆ ಬೀದರ್ದಾಗ ರೇಟ್ ಕಮ್ಮಿ ಅದ, ಗುಲ್ಬರ್ಗದಾಗ ಹೆಚ್ಚದ ಸರ್. ಈ ಹೆಚ್ಚಿದ್ದಕ್ಕೆ ಅವ್ರು 6-6 ತಿಂಗಳು ಬಿಟ್ಟು ಪೇಮೆಂಟ್ ಕೊಡ್ತಾರೆ, ಗುಲ್ಬರ್ಗದಾಗ 15 ದಿನದಾಗ ಪೇಮೆಂಟ್ ಆಗ್ಲತ್ತಾರೆ. ಹಿಂಗಾಗಿ ಅಲ್ಲಿ ಏನದ ಗಾಂಧಿ ಶುಗರ್ ಫ್ಯಾಕ್ಟ್ರಿ ಎಲ್ಲ ಕಬ್ಬು ಈಗ ಹೊಂಟದ ಸರ್. ಹಿಂಗಾಗಿ ಎಲ್ಲಿ ನಮ್ಮ ಫ್ಯಾಕ್ಟ್ರಿ ಬಂದ್ ಆತ ಅಂತ ತಿಳ್ಕೊಂಡು ಮತ್ತು ಅವರೇ ಸಚಿವರು ಸರ್, ಮೇನ್ ಸರ್ಕಾರಿ ಅವರೇ ಅದ. ಹಿಂಗಾಗಿ ಏನೋ ಒಂದು ಹೇಳಿಕೇಸಿ ಸುಳ್ಳುಗಳು ಹೇಳಿ ಬಂದ್ ಮಾಡ್ತಾರೆ ಸರ್. ಬಟ್ ಅದು ಏನೋ ಖರೇನೂ ಇರ್ಬೋದು, ಇಲ್ಲ ಅಂತ ನಾವು ಹಂಗಿಲ್ಲ. ಅದಕ್ಕೆಲ್ಲ ಸುದ್ದಿ ಮಾಡ್ಕೊಂಡ್ರೆ ಸರ್, ಈಗ ಆಲ್ರೆಡಿ ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ. ಅದು ಏನೇ ಇರ್ಲಿ ಸರ್, ಅಪ್ಪು ತಪ್ಪು ಇರ್ತಾವೆ ಸರ್. ಈ ದುನಿಯಾದ ಅಪ್ಪು ತಪ್ಪುಗಳವ. ಈ ಈ ಈ ಅದು ಅದು ನೋಡ್ಕೇಸಿ ಹತ್ತಾರು ಸಾವಿರ ಜನ ರೈತರಿಗೆ ಕೊಲ್ತೀರಿ ನೀವು. ಮೊನ್ನೆ ಮುಖ್ಯಮಂತ್ರಿ ಬಂದಾಗ ಹೇಳಿದ್ರು ಸರ್, ಮಾತಾಡ್ತಾ ಇರಲಿಲ್ಲ ಅವ್ರು. ಏನಕ್ಕೆ ಅದೇ ಕೋರ್ಟ್ನಾಗ ಅದ. ಹೌದು ಸರ್, ಕೋರ್ಟ್ನಾಗ ಅದು. ಮತ್ತೆ 10,000 ಜನ ರೈತರಿಗೆ, 5,000 ಕಾರ್ಮಿಕರಿಗೆ ಏನು ಮಾಡಂತೀರಿ ಅಂದಾಗಿಲ್ಲಪ್ಪ, ಏನೋ ಎಂಟದ್ನ ಮಾಡಮಂತೆ ಹೋಗ್ಯಾರ ಸರ್. ಅವ್ರೇನು ಈ ಕಡೆ ಬರಲ್ಲ ಇಲ್ಲ ಹೋಗ್ಯಾರ. ಅವ್ರದ್ದು ದುನಿಯಾ ತ್ರಾಸದ, ಅವರೇ ಕೂತಾರೆ ಈಗ ಮೋಡ ಗಿಡ ಅನ್ಕೋತ. ಈಗ ನಮ್ಗೆ ಭಾಳ ದೊಡ್ಡ ತ್ರಾಸದ ಸರ್. ಅಚಾನಕ್ ಇದು ಫ್ಯಾಕ್ಟ್ರಿ ಚಾಲು ಇಲ್ಲ ಅಂದ್ರೆ ಎಲ್ಲರೂ 10-15 ಸಾವಿರ ಜನ ರೈತರು ಪೂರಾ ಬೀದಿ ಬರ್ತಾರೆ ಸರ್. ಅದಕ್ಕೆ ನೋಡ್ತೀವಿ ಸರ್, 8 ದಿವಸ ನೋಡ್ತೀವಿ. ಇಲ್ಲಾಂದ್ರೆ DC office ಹೋಗಿ ಸ್ವಲ್ಪ ಸತ್ಯಾಗ್ರಹ ಕೂಡ ಮಾಡ್ತೀವಿ ಸರ್.
ಯಾವಾಗ ಮಾಡ್ತೀವಿ?
ಆಯ್ತು ಸರ್, ಒಂದು ವೀಕ್ನಾಗ ಮಾಡ್ತೀವಿ ಸರ್.
ಎಲ್ಲ ರೈತರು ಸೇರಿ?
ಹಾಂ, ಎಲ್ಲ ರೈತರು ಬರ್ತಾರೆ.
ತಮ್ಮ ಹೆಸರು?
ಸರ್, ಜಗದೀಶ್ ಪಾಟೀಲ್ ರಾಜಾಪುರ ಅಂತ, ಕಲಬುರಗಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಿದ್ದಸಿರಿ ಎಥೆನಾಲ್ ಫ್ಯಾಕ್ಟ್ರಿ ಚಿಂಚೋಳಿ ತಾಲೂಕಿನಲ್ಲಿ ಒಂದು ಬೃಹತ್ವಾದ ಒಂದು ಫ್ಯಾಕ್ಟ್ರಿ, ಸುಮಾರು 30-40 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಒಂದು ಫ್ಯಾಕ್ಟ್ರಿಯನ್ನು ಸಿದ್ದಸಿರಿಯವರು ಖರೀದಿ ಮಾಡಿ ಒಂದು ರೈತರಿಗೆ ಒಂದು ಆಶಾಕಿರಣವಾಗಿ ಬಂದು ಸುಮಾರು 2 ವರ್ಷಗಳಿಂದ ಅವರು ಸತತ ಪ್ರಯತ್ನದಿಂದ ಸುಮಾರು ಒಂದೇ ವರ್ಷದಲ್ಲಿ ಅವರು ಈ ಒಂದು ಫ್ಯಾಕ್ಟ್ರಿ ನಿರ್ಮಾಣ ಮಾಡಿ ಎಲ್ಲ ರೈತರಿಗೆ ಕರೆಸಿ ಉದ್ಘಾಟನೆಗೊಳಿಸಿದರು. ಅದಕ್ಕೆ ಎಲ್ಲ ರೈತರು ಸಂತಸಗೊಂಡರು. ಯಾಕಂದರೆ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಸುಮಾರು ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಈ ಒಂದು ಫ್ಯಾಕ್ಟ್ರಿ ನಮಗೆ ಭಾಗ್ಯವಾಗಿ ಬಂತು ಅಂತ ರೈತರು ಅನಿಸಿಕೊಂಡಿದ್ದರು. ಅದೇ ರೀತಿ ಸುಮಾರು ಹೋದ ವರ್ಷ ಸಕ್ಕರೆ ಕಾರ್ಖಾನೆ ಪ್ರಾರಂಭವಾಗುತ್ತಿದೆ ಅಂತ ಹೇಳಿ ಎಲ್ಲ ಉದ್ಘಾಟನೆ ಮಾಡಿದ್ರು. ಅವಾಗ ಉದ್ಘಾಟನೆ ಆಯಿತು, ಸಕ್ಕರೆ ಚಲೋ ಆಯಿತು ನುರಿಸೋದು, ಎಲ್ಲ ರೈತರು ಸಂತಸಗೊಂಡರು. 50,000 ಸಕ್ಕರೆ, 50,000 ಟನ್ ನುರಿಸುವಷ್ಟರಲ್ಲಿ ಸಕ್ಕರೆ ಕಾರ್ಖಾನೆ ಯಾವುದೋ ಒಂದು ಸಮಸ್ಯೆಯಲ್ಲಿ ಬಂದು ಬಿತ್ತು ಅಂತ ಹೇಳಿ, ಯಾರೋ ಕೋರ್ಟ್ ಏನೋ ಅಂತ ಹೇಳಿ ಬಂದು ಬಿತ್ತು ಅಂತ ಅವಾಗಲೂ ಕೂಡ ರೈತರು ಸಿಕ್ಕಾಪಟ್ಟೆ ತೊಂದರೆಯಲ್ಲಿ ಇದ್ದರೂ ಕೂಡ ಸಕ್ಕರೆ ಕಾರ್ಖಾನೆಯವರ ಸಹಕಾರದಿಂದ ಬೇರೆ ಬೇರೆ ಫ್ಯಾಕ್ಟರಿಗಳಿಗೆ ಕಳಿಸುವ ವ್ಯವಸ್ಥೆ ಕೂಡ ಮಾಡಿದ್ರು ಅವರು. ಅದೇ ರೀತಿ ಈ ವರ್ಷ ಮತ್ತೆ ಎಲ್ಲ ಸಮಸ್ಯೆ ಬಗೆಹರಿದಿದೆ ಅನ್ನೋಷ್ಟರಲ್ಲಿ ಏನು ಈ ಫ್ಯಾಕ್ಟ್ರಿ ನಡಿಬಾರ್ದು ಅನ್ನೋದು ಒಂದು ಹುನ್ನಾರ. ಯಾಕಂದರೆ ಬಾಜು ಬೀದರ್ ಜಿಲ್ಲೆಯಲ್ಲಿ ಸುಮಾರು ರಾಜಕಾರಣಿಗಳದ್ದು ಫ್ಯಾಕ್ಟ್ರಿಗಳಿದ್ದು ಅವು ಕಡಿಮೆ ದರ ಕೊಡ್ತಿದ್ದು, ಈ ಒಳ್ಳೆ ಇದು ಸಿದ್ದಸಿರಿ ಎಥನಾಲ್ ಫ್ಯಾಕ್ಟ್ರಿ ಒಳ್ಳೆ ದರ ಕೊಟ್ಟರೆ ನಮಗೆ ಫ್ಯಾಕ್ಟ್ರಿ ನಡೆಯೋದಿಲ್ಲ ಒಂದು ಹುನ್ನಾರದಿಂದ ಈ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿಸುವ ಒಂದು ಹುನ್ನಾರ ಮತ್ತು ರೈತರಿಗೆ ಸುಮಾರು ಒಂದು 10,000 ರೈತರಿಗೆ ಪೂರಾ ಆತ್ಮಹತ್ಯೆ ಮಾಡುವಂಥ ಒಂದು ರೀತಿಯಲ್ಲಿ ಈ ಬೀದರ್ ಜಿಲ್ಲೆಯ ರಾಜಕಾರಣಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡ್ತಾರೆ. ಇದು ಒಂದು ದೊಡ್ಡ ಹುನ್ನಾರ ಎನಿಸ್ತಿದೆ. ಆದ ಕಾರಣ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಸಕ್ಕರೆ ಕಾರ್ಖಾನೆ ಚಲೋ ಆದರೆ ಇದ್ದಲ್ಲಿ 15 ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತು ಸರ್ಕಾರಕ್ಕೆ ನಾವು ಈ ಮುಖಾಂತರ ಹೇಳೋದಂದರೆ, 15 ದಿನಗಳಲ್ಲಿ ನೀವು ಆ ಸಕ್ಕರೆ ಕಾರ್ಖಾನೆ ಚಾಲೂ ಮಾಡಿಸದೇ ಇದ್ದಲ್ಲಿ ನಾವು ರೈತರ ಆಮರಣಾಂತ ಉಪವಾಸ ಮತ್ತು ಆತ್ಮಹತ್ಯೆ ಕೂಡ ಮಾಡುವಲ್ಲಿ ಹಿಂಜರಿಯೋದಿಲ್ಲ ಅಂತ ನಾನು ಈ ಮೂಲಕ ನಾವು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಸರ್?
ಶರಣು ಬಿಲ್ಲಾಡ್, ರೈತ ಸಂಘದ ಅಧ್ಯಕ್ಷರು, ಜಿಲ್ಲಾ ಜೇವರ್ಗಿ ತಾಲೂಕು.
ತಾಲೂಕು ಅಧ್ಯಕ್ಷರು.
ತಾಲೂಕು.